ನಮ್ಮದು ಹುಟ್ಟುಹಬ್ಬ ಇವತ್ತಿನ ದಿವಸ. ಹಾಗಾಗಿ ನಾವು ಇಲ್ಲಿ ಟ್ರಸ್ಟಲ್ಲೇ ನಾವು ಹುಟ್ಟುಹಬ್ಬ ಮಾಡ್ಕೊಬೇಕು ಅಂತ ನಾವು ಇಷ್ಟಪಟ್ಟು, ಹಾಗಾಗಿ ಇಲ್ಲಿ 40 ಜನ ಇಲ್ಲಿ ನಾವು ಸಾಕ್ತಾ ಇದ್ದೀವಿ. ಹಾಗಾಗಿ ನಾವು ಇಲ್ಲಿ 40 ಜೊತೆ ಹುಟ್ಟುಹಬ್ಬ ಮಾಡ್ಕೊಬೇಕು ಅಂತ ನಾವು ಇಷ್ಟಪಟ್ಟು ಇಲ್ಲಿ ಹುಟ್ಟುಹಬ್ಬ ಮಾಡ್ಕೊತಾ ಇದ್ದೀವಿ. ಒಂದು ವರ್ಷ ನಾವು ಇಲ್ಲಿ ಓಪನ್ ಮಾಡಿ ಒಂದು ವರ್ಷ ಆಯಿತು. ಇಲ್ಲಿ ಇದೇ ನನ್ನ ಹುಟ್ಟುಹಬ್ಬ ಫಸ್ಟ್ನೇ ಸಾರಿ, ಇದೇ ಒಂದನೇ ಸಾರಿ ಹುಟ್ಟುಹಬ್ಬ ಮಾಡ್ಕೊಂತ ಇರೋದು. ಹಾಗಾಗಿ ನಮಗೆ ತುಂಬ ಖುಷಿ ಖುಷಿ ಆಗುತ್ತೆ ಸರ್. ಯಾಕೆಂದರೆ ನಾವು ಇಲ್ಲಿ ಜನ ಜೊತೆ ನಾವು ಇಲ್ಲಿ ನಮ್ಮ ಟ್ರಸ್ಟಲ್ಲಿ, ನಮ್ಮ ಆಶ್ರಮದಲ್ಲಿ ನಮ್ಮ ಇವರು ನಿರಾಶ್ರಿತರು, ನಾವು ನಮ್ಮ ಜೊತೆ ಅವ್ರ ಜೊತೆ ನಾವು ಇರಬೇಕು ಅಂತ ಇಷ್ಟಪಟ್ಟು ನಾವು ಒಂದು ವರ್ಷದಿಂದ ಇದನ್ನ ನಡ್ಸ್ಕೊಂಬತ್ತಾ ಇದ್ದೀವಿ. ನಾವು ಇಲ್ಲಿ ಉಪಾಧ್ಯಕ್ಷ ಆಗಿದ್ದೀವಿ. ಹಂಗಾಗಿ ನಾವು ಇವ್ರ ಜೊತೆ ಎಲ್ಲ ನಾವು ತಿನ್ನಬೇಕು, ಉಣ್ಬೇಕು, ನಾವು ಇವ್ರ ಜೊತೆ ಬೆರಿಬೇಕು, ಇವ್ರ ಜೊತೆ ಸದಾಕಾಲ ಇರಬೇಕು ಅಂತೇಳಿ ನಾವಿರೋವರೆಗೂ ಇಲ್ಲಿ ಟ್ರಸ್ಟ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಇಷ್ಟವಾಗಿದೆ. ಟಿ.ಎನ್. ನರಸಿಂಹಮೂರ್ತಿ ಅಂತ.
ಜನಸಂಕಲ್ಪ ಸೇವಾ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ಹೆಸರಿಟ್ಟಿದ್ದೀವಿ. ಇದನ್ನ ಆಗಸ್ಟ್ 20ನೇ ತಾರೀಕು ಓಪನ್ ಮಾಡಿದೀವಿ. ಅಲ್ಲಿಂದ ಇಲ್ಲಿವರೆಗೂ ನಾವು 100 ಜನ ನಿರಾಶ್ರಿತರನ್ನ ರಕ್ಷಣೆ ಮಾಡಿ ಅವ್ರನ್ನ ಆರೋಗ್ಯ ಪಡಿಸಿ ಅವರ ಕುಟುಂಬಗಳಿಗೆ ಕಳಿಸ್ಕೊಟ್ಟಿದ್ವಿ. ಉಳಿಕೆ ಅಂತ ಈಗ ನಮಗೆ 40 ಜನ ಇದ್ದಾರೆ ಇಲ್ಲಿ. ಪ್ರತಿ ದಿನ ಅಂದ್ರೆ ವಾರದಲ್ಲಿ ಒಂದ್ 2-3 ಹುಟ್ಟುಹಬ್ಬಗಳನ್ನ ಇಲ್ಲಿ ಆಚರಿಸ್ಕೊತಾ ಇರ್ತಾರೆ. ಯಾಕೆ ಅಂದ್ರೆ ಮನೆಗಳಲ್ಲಿ ಆಚರಣೆ ಮಾಡುವಂಥದ್ದು ವಾಡಿಕೆ ಆಗಿರುತ್ತೆ. ಈ ತರ ದೇವರ ಮಕ್ಕಳ ಜೊತೆಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡೋದು ಎಲ್ರಿಗೂ ಒಂದು ಸಂತೋಷ. ಮತ್ತೆ ಅವ್ರಿಗೆ ಒಂದು ಹೊತ್ತಿನ ಊಟದ ಸಹಾಯ ಮಾಡಿ ಅವ್ರಿಗೂ ಕೂಡ ಮನೆಯವ್ರ ತರನೇ ಟ್ರೀಟ್ ಮಾಡ್ಕೊಂಡು ಇಲ್ಲಿ ಬಂದು ಹಲವಾರು ಜನರು ಹುಟ್ಟುಹಬ್ಬಗಳನ್ನ ಮತ್ತೆ ತೀರೋಗಿರುವಂತ ಪುಣ್ಯ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಉಪಾಧ್ಯಕ್ಷರವರ ಹುಟ್ಟುಹಬ್ಬ ಇದೆ. ಅವ್ರದ್ದು 60ನೇ ವರ್ಷದ ಹುಟ್ಟುಹಬ್ಬ ಇರೋದ್ರಿಂದ ಅವರು ಕೂಡ ಹಿರಿಯ ನಾಗರಿಕರಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಹಾಗಾಗಿ ಅವರು ಇವತ್ತು ಎಲ್ಲರಿಗೂ ಇಲ್ಲಿ ಒಂದು ಊಟದ ವ್ಯವಸ್ಥೆ ಮಾಡಿ ಅವ್ರ ಹುಟ್ಟುಹಬ್ಬನ ಇಲ್ಲೇ ಆಚರಣೆ ಮಾಡ್ಕೊಬೇಕು ಅಂತ ಇಷ್ಟಪಟ್ರು. ಹಾಗಾಗಿ ಎಲ್ಲಾ ವ್ಯವಸ್ಥೆನ ಅವರೇ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ. ಮತ್ತೆ ಇನ್ನ ಹೆಚ್ಚಿನ ಮಟ್ಟದಲ್ಲಿ ಈ ಒಂದು ನಮ್ಮ ಜನಸಂಕಲ್ಪ ಸೇವಾ ಚಾರಿಟಬಲ್ ಟ್ರಸ್ಟ್ನ ನಿರಾಶ್ರಿತರ ನೆಲೆಯನ್ನ ಇನ್ನ ಉತ್ತಮ ಮಟ್ಟಕ್ಕೆ ಏರಿಸಿ ಅಂತೇಳಿ ನಾನು ಎಲ್ಲಾ ದೇವರ ಮಕ್ಕಳ ಪರವಾಗಿ ಅವರಿಗೆ ಆಶೀರ್ವಾದಗಳನ್ನ ಕೊಡಿಸ್ತಾ ಜೊತೆಗೆ ನಾವು ಹಾರೈಕೆಯನ್ನ ಮಾಡ್ತಾ ಇದ್ದೀವಿ.